ಜನಸಾಮಾನ್ಯರಿಗೆ ಕಾನೂನು ಅರಿವು.
ಎಲ್ಲರಿಗೂ ನಮಸ್ಕಾರ. ಕಳೆದ ಸಂಚಿಕೆಯಲ್ಲಿ ನಾವು ಲೈಂಗಿಕ ದೌರ್ಜನ್ಯದ ಬಗ್ಗೆ ಮಾತಾಡ್ತಾ ಇದ್ವಿ. ಈ ದಿನ ಮುಂದುವರೆದ ಸಂಚಿಕೆಯ ಬಗ್ಗೆ, ಈ ದೌರ್ಜನ್ಯ, ಲೈಂಗಿಕ ದೌರ್ಜನ್ಯ ಎನ್ನುವುದು ಯಾವ ಮಕ್ಕಳಿಂದ, ಯಾವ ವಯಸ್ಸಿನ ಮಕ್ಕಳಿಂದ ಸ್ಟಾರ್ಟ್ ಆಗುತ್ತೆ ಅನ್ನೋದನ್ನ ನಾವು ಇವತ್ತಿನ ಒಂದು ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. 3 ವರ್ಷದಿಂದ ಹಿಡಿದು 18 ವರ್ಷದ ಒಳಗಿನ ಎಲ್ಲ ಗಂಡು ಮಕ್ಕಳು, ಹೆಣ್ಣು ಮಕ್ಕಳ ಮೇಲೆ ಕೂಡ ಈ ಲೈಂಗಿಕ ದೌರ್ಜನ್ಯ ನಡೆಯುತ್ತದೆ. ಅದೇ ರೀತಿಯಾಗಿ ಈಗ 3 ವರ್ಷದ ಮಗು, 3 ವರ್ಷದ ಮಗು ಮೇಲೆ ಲೈಂಗಿಕ ದೌರ್ಜನ್ಯ ನಡೆಯಲು ಸಾಧ್ಯವೇ? ಖಂಡಿತವಾಗ್ಲೂ ಸಾಧ್ಯ. 3 ವರ್ಷದಿಂದ 14 ವರ್ಷ, ನಾವು ಒಂದು ಗ್ರೂಪ್ ಏಜ್ ಅನ್ನ ಮಾಡಿದ್ವಿ. 3 ವರ್ಷದಿಂದ 14 ವರ್ಷ ಒಂದು ಗ್ರೂಪ್. ಅದೇ ರೀತಿ 14ರಿಂದ 16, 16ರಿಂದ 18, 3 ಭಾಗಗಳನ್ನ ಮಾಡ್ಕೊಳ್ತೀವಿ. 3 ಭಾಗಗಳನ್ನ ಮಾಡ್ಕೊಂಡ್ರೆ ಈ ಒಂದು 3 ವರ್ಷದಿಂದ 10, 11 ವರ್ಷದ ಮಗುವಿನವರೆಗೆ ಇರುವಂತಹ ಸಣ್ಣ ಮಕ್ಕಳ ಮೇಲೆ ನಡೆಯುವಂತಹ ಈ ಲೈಂಗಿಕ ದೌರ್ಜನ್ಯದ ಅಪರಾಧಿಗಳಿಗೆ ಘೋರವಾದ ಶಿಕ್ಷೆಯನ್ನ ನಾವು ವಿಧಿಸ್ತೇವೆ. ಏಕೆಂತಂದ್ರೆ ಆ ಮಕ್ಕಳಿಗೆ ಅರಿವೇ ಇರೋದಿಲ್ಲ, ಪ್ರಪಂಚದ ಜ್ಞಾನದ ಅರಿವೇ ಇರೋದಿಲ್ಲ. ಅಂತ ಮಕ್ಕಳ ಮೇಲೆ ಬಂದು ಅವರ ಜೊತೆ ಲೈಂಗಿಕ ದೌರ್ಜನ್ಯವನ್ನ ಮಾಡ್ತಾರೆ. ಅವರು ಮೃಗಗಳಿಗಿಂತ ಕಡೆ ಅಂತ ನಾವು ಹೇಳಬಹುದು. ನಮ್ಮಲ್ಲೇ ಸುಮಾರು ಈ ರೀತಿಯಾದಂತಹ ಪ್ರಕರಣಗಳಿಗೆ ಅನೇಕ ಒಂದು 20 ಜನಕ್ಕೆ ಶಿಕ್ಷೆಯನ್ನ ನಾವು ವಿಧಿಸಿದ್ದೀವಿ. ಸೊ ಈ ಒಂದು 3 ವರ್ಷದಿಂದ 4 ವರ್ಷ, 5 ವರ್ಷ, 6 ವರ್ಷ, 7 ವರ್ಷ ಶಾಲೆಗೆ ಹೋಗುವಂತ ಮಗು, ಅಂಗನವಾಡಿಗೆ ಹೋಗುವಂತ ಮಗು, ಅಕ್ಕಪಕ್ಕದಲ್ಲಿ ಆಟವಾಡ್ತಿರುವಂತಹ ಮಗು, ಯಾವುದೋ ದರ್ಗಾಕ್ಕೆ ಹೋದಾಗ, ಜಾತ್ರೆಗೆ ಹೋದಾಗ, ಇಂಥ ಸಂದರ್ಭಗಳಲ್ಲಿ ಇಂಥ ಸಣ್ಣ ಮಕ್ಕಳನ್ನ ಕರ್ಕೊಂಡು ಹೋಗಿ ಚಾಕ್ಲೇಟ್ ಕೊಡ್ಸೋದಾಗಿ ಅಥವಾ ಇನ್ನೇನು ಆಮಿಷವನ್ನ ಒಡ್ಡಿ ಆ ಮಕ್ಕಳಿಗೆ ಗೊತ್ತಿಲ್ಲದಂತೆ ಅವರ ಮೇಲೆ ಲೈಂಗಿಕ ದೌರ್ಜನ್ಯವನ್ನ ಮಾಡ್ತಾರೆ. ಆ ಮಗು ಬಂದು ತನ್ನ ತಾಯಿಗೆ ನನಗೆ ನೋವಾಗ್ತಿದೆ, ಇಲ್ಲಿ ಈ ತರ ಆಗ್ತಿದೆ ಅಂತ ಅಂದಾಗ ಆ ಒಂದು ವಿಷಯ ಬೆಳಕಿಗೆ ಬರುತ್ತೆ. ಇಲ್ಲದಿದ್ರೆ ಆ ಮಗು ಅದನ್ನ ತಿಳಿಸ್ತಿದ್ರೆ ಆ ಮಗುವಿನ ಮೇಲೆ ಲೈಂಗಿಕ ದೌರ್ಜನ್ಯ ಆಗಿದೆ ಅನ್ನೋದೇ ನಮ್ಗೆ ಗೊತ್ತಾಗೋದಿಲ್ಲ. ನೆಕ್ಸ್ಟ್ 12ರಿಂದ 14 ವರ್ಷ, ಇದನ್ನ ನಾವು ಆ ಒಂದು ಮಿಡಲ್ ಏಜ್ ಅಂತ ನಾವು ಕರಿತೀವಿ. ಮಕ್ಕಳು 7ನೇ ತರಗತಿಯನ್ನು ಮುಗಿಸಿ ಸುಮಾರು 8ನೇ ತರಗತಿಗೆ ಬಂದಿರ್ತಾರೆ. ಆ ಮಕ್ಕಳ ಪ್ರೌಢಾವಸ್ಥೆಯನ್ನು ತಲುಪ್ತಾ ಇರ್ತಾರೆ. ಈ ಪ್ರೌಢಾವಸ್ಥೆಯಲ್ಲಿ ಆ ಮಕ್ಕಳಿಗೆ ತಿಳಿಯದೇ ಪ್ರೀತಿ, ಪ್ರೇಮ ಅಂತ, ಪ್ರೀತಿ ಅನ್ನೋದಕ್ಕೆ ಒಂದು ಕಾರಣವನ್ನ ಕೊಡ್ತಾರೆ. ಪ್ರೀತಿ, ಅವಕ್ಕೆ ಪ್ರೀತಿ ಅನ್ನೋದು ಗೊತ್ತಿರಲ್ಲ, ಆಕರ್ಷಣೆಗೆ ಪ್ರೀತಿ ಅನ್ನೋ ಒಂದು ಹೆಸರನ್ನ ಕೊಡ್ತಾರೆ. ಆ ಮಕ್ಕಳು ಸಣ್ಣ ಮಕ್ಕಳು, ಓದೋ ಅಂತಹ ಮಕ್ಕಳು, ಅವರಿಗೆ 8ನೇ ತರಗತಿ ಅಂದ್ರೆ 13 ವರ್ಷ ಸುಮಾರು ವಯಸ್ಸು. ಆ 13 ವರ್ಷದ ಮಗುವಿಗೆ ಪ್ರೀತಿ, ಪ್ರೇಮ, ಅಕ್ಕಪಕ್ಕದ ಹುಡುಗರು ಅಥವಾ ಮದುವೆ ಆಗಿರುವಂತಹ ಹುಡುಗರು, ಈ ಫೇಸ್ಬುಕ್ ಈ ತರದಲ್ಲಿ ಪರಿಚಯ ಮಾಡ್ಕೊಂಡು ಏನ್ ಮಾಡ್ತಾರೆ ಅಂದ್ರೆ, ನಾವು ನಿಮ್ಮನ್ನ ತುಂಬಾ ಪ್ರೀತಿಸ್ತೀವಿ, ನಿಮ್ಮನ್ನ ಹಂಗ್ ನೋಡ್ಕೊಳ್ತೀವಿ, ಹೀಗ್ ನೋಡ್ಕೊಳ್ತೀವಿ ಅಂತ ಹೇಳಿ ಆ ಮಕ್ಕಳ ಆಸೆಗಳನ್ನ ಪೂರೈಸ್ತಾ ಬರ್ತಾರೆ. ಅಂದ್ರೆ ಆ ಮಕ್ಳಿಗೆ ಏನೋ ಒಂದು ಸಣ್ಣ ಪುಟ್ಟ ಗಿಫ್ಟ್ ಅನ್ನ ಕೊಡುವಂತಹದ್ದು, ಗಿಫ್ಟ್ ಅನ್ನ ಕೊಟ್ಟು ಪರಿಚಯ ಮಾಡ್ಕೊಳ್ಳೋದು, ಅಥವಾ ಇನ್ನೆಲ್ಲೋ ಕರ್ಕೊಂಡೋಗಿ ಪಾನಿಪುರಿ ಕೊಡ್ಸೋದು, ಅಥವಾ ಹೋಟೆಲ್ ಕರ್ಕೊಂಡೋಗಿ ಊಟವನ್ನ ಮಾಡಿಸೋದು. ಈ ಆಕರ್ಷಣೆಗಳಿಂದ ಆ ಮಗು ಏನ್ ಮಾಡುತ್ತೆ, ಜೀವನ ಪರ್ಯಂತ ಈತ ಹೀಗೆ ನಮ್ಮನ್ನು ನೋಡ್ಕೊಳ್ತಾನೆ ಅಂತ ಹೇಳಿ ಆತನನ್ನ ಪರಿಚಯ ಮಾಡ್ಕೊಳ್ತಾರೆ. ಪರಿಚಯ ಇರೋದು ಸ್ವಲ್ಪ ದಿನ ಆದ ಮೇಲೆ ಸ್ನೇಹಿತರಾಗಿರೋಣ ಅಂತ ಹೇಳ್ತಾರೆ. ಆ ಸ್ನೇಹಿತ ಅನ್ನೋದು ಹೋಗಿ ಸ್ವಲ್ಪ ದಿನದ ನಂತರ ಪ್ರೀತಿ ಪ್ರೇಮ ಅಂತ ಹೇಳಿ ಸ್ಟಾರ್ಟ್ ಮಾಡ್ತಾರೆ. ಪ್ರೀತಿ ಪ್ರೇಮ ಅನ್ನೋದು ಆ ಮಕ್ಕಳಿಗೆ ಗೊತ್ತಿಲ್ಲದೆ ಆಕೆಯ ಮೇಲೆ ಲೈಂಗಿಕ ದೌರ್ಜನ್ಯವನ್ನ ಎಸಗಿರ್ತಾರೆ. ಆ ಮಕ್ಕಳು ಬೇಡ ಅಂದ್ರೂ ಕೂಡ ಅವರನ್ನ ಕರ್ಕೊಂಡು ಹೋಗೋದು, ಯಾವುದೋ ಊರಿಗೆ ಕರ್ಕೊಂಡು ಹೋಗಿ ಯಾವುದೋ ಲಾಡ್ಜ್ ನಲ್ಲಿ ರೂಮ್ ಮಾಡಿ ಆ ಮಕ್ಕಳ ಮೇಲೆ ದೌರ್ಜನ್ಯವನ್ನ ಮಾಡ್ತಾರೆ. ಇದಾದ ಮೇಲೆ ಅಷ್ಟೇ ಅಲ್ಲದೆ ಆ ಮಕ್ಕಳ ಜೊತೆ ದೌರ್ಜನ್ಯ ಮಾಡುವುದನ್ನ ವಿಡಿಯೋ ಕೂಡ ಮಾಡ್ಕೊಳ್ತಾರೆ. ಆ ಮಕ್ಕಳಿಗೆ ಗೊತ್ತಿಲ್ಲದೆ ಇದಿಷ್ಟು ನಡೆದೋಗಿರುತ್ತೆ. ಆ ಮಕ್ಕಳು ಯಾವಾಗ ಇವರನ್ನ ಬೇಡ ಅಂತಾರೋ ಆಗ ಅವರು ಇವ್ರ ಮೇಲೆ ಡಿಮ್ಯಾಂಡ್ ಮಾಡ್ತಾರೆ, ಬ್ಲಾಕ್ ಮೇಲ್ ಮಾಡ್ತಾರೆ. ಅವ್ರು ಕರೆದಾಗ ಈ ಮಗು ಹೋಗಿ ಆತನ ಜೊತೆ ಲೈಂಗಿಕ ಸಂಬಂಧವನ್ನ ಬೆಳೆಸ್ಬೇಕಾಗತ್ತೆ. ಸೊ ಇದೆಲ್ಲ ಈ ಹದಿಹರೆಯದ ಪ್ರೇಮ ಅಂತ ಹೇಳ್ಬಿಟ್ಟು ನಾವು ಹೇಳ್ಬೋದು. ಇದು ನೆಕ್ಸ್ಟ್ ಇದಾದ್ಮೇಲಿಂದ 16ರಿಂದ 18, ಇದು ಕೂಡ ಅಷ್ಟೇ. ಈ 12ರಿಂದ 14ಕ್ಕಿಂತ ಅತಿ ಹೆಚ್ಚು ನಮ್ಮಲ್ಲಿ ನಡೀತಿರೋದು 14ರಿಂದ 18 ವರ್ಷದ ಒಳಗಿರುವ ಮಕ್ಕಳು, 10th, 9th standard, 10th standard ಮತ್ತೆ ಪ್ರಥಮ PUC, ದ್ವಿತೀಯ PUC ಮಕ್ಕಳು. ಅತಿ ಹೆಚ್ಚು ಮಕ್ಕಳು ಗ್ರಾಮೀಣ ಭಾಗದಲ್ಲಿ ನಾವು ನೋಡಬಹುದು. ಆ ಮಕ್ಕಳಿಗೆ ಅರಿವು ಸಾಲದು. ಅರಿವಿಲ್ಲದೆ ಅಂದ್ರೆ ಅವ್ರೇನ್ ಮಾಡ್ತಾರೆ, ಪ್ರೀತಿ ಪ್ರೇಮ ಅಂತ ಹೇಳಿ ಮತ್ತೆ ಅಲ್ಲಿನ ಅವರ ಮನೆಯಲ್ಲಿ ಏನ್ ಮಾಡ್ತಾರೆ ಅಂದ್ರೆ 17 ವರ್ಷ ಆಗ್ತಾನೆ, 16 ವರ್ಷ ಆಗ್ತಲೇ ಯಾರೋ ಮಾವಂದ್ರು ಅಥವಾ ಇನ್ಯಾರಿಗೂ ಮದ್ವೆನ ಮಾಡ್ಬೇಕು ಅಂತ ಪ್ಲಾನ್ ಮಾಡ್ಕೊಳ್ತಾರೆ. ಆಗ ಈ ಮಕ್ಳು ಏನ್ ಮಾಡ್ತಾರೆ, ಮನೇಲಿ ಹೇಗಿದ್ರು ಮದ್ವೆ ಮಾಡ್ಬಿಡ್ತಾರೆ, ನಾವು ಪ್ರೀತಿಸಿದ ಹುಡುಗನ ಯಾಕೆ ಹೋಗ್ಬಾರ್ದು ಅಂತ ಹೇಳಿ ಹೋಗ್ತಾರೆ. ಆದ್ರೆ ಅವ್ರಿಗೆ ಅರಿವೇ ಇರೋದಿಲ್ಲ. ಆ ಪ್ರೀತಿ ಮಾಡ್ದವನ್ಗೆ ಆಲ್ರೆಡಿ ಮದ್ವೆ ಆಗಿ 2 ಮಕ್ಳಿರುತ್ತೆ, 3 ಮಕ್ಳಿರುತ್ತೆ, ಜೊತೆಗೆ ಆಕೆ ಹೆಂಡತಿ ಕೂಡ ಇರ್ತಾರೆ. ಇಷ್ಟೆಲ್ಲ ಗೊತ್ತಿಲ್ಲದೆ ಕೂಡ ಅವ್ರೇನ್ ಮಾಡ್ತಾರೆ, ಆ ಮಗು ಆತನ ಜೊತೆ ಹೋಗಿ ಅವನ ಜೊತೆ 1 ತಿಂಗಳು 2 ತಿಂಗಳು ಯಾವ್ದೋ ಕಾಣದ ಊರಿಗೆ ಕರ್ಕೊಂಡೋಗಿ ಇಟ್ಕೊಂಡು ವಾಪಸ್ ಕರ್ಕೊಂಡು ಬರ್ತಾರೆ. ಆ ನಂತರ ಆ ಮಕ್ಕಳು ಓದೋದಕ್ಕೆ ಕೂಡ ಆಗೋದಿಲ್ಲ, ಅವರ ವಿದ್ಯಾಭ್ಯಾಸವನ್ನ ಕೂಡ ಮೊಟಕುಗೊಳಿಸ್ತಾರೆ. ಸೊ ಇದಕ್ಕೆಲ್ಲ ಪರಿಹಾರವಿಲ್ಲವಾ? ಖಂಡಿತವಾಗ್ಲೂ ಪರಿಹಾರ ಇದೆ. ಯಾವ ರೀತಿ ಪರಿಹಾರ? ಆ ಮಕ್ಕಳಿಗೆ ನಾವು ಒಂದು ಕಾನೂನಿನ ಒಂದು ಅರಿವನ್ನ ಕೊಡ್ಬೇಕು. ಹೇಗೆ ಅರಿವನ್ನ ಕೊಡ್ಬೇಕು? ಆ ಮಕ್ಕಳಿಗೆ ಒಂದು ಶಿಕ್ಷಣವನ್ನ ಕೊಡ್ಬೇಕು. ಹೇಗೆ? ಈ ರೀತಿ ಆದ್ರೆ, ಅಂದ್ರೆ ಪ್ರೀತಿ ಪ್ರೇಮ ಅನ್ನೋದು ಕೇವಲ ಅದು ಸ್ವಲ್ಪ ಕ್ಷಣಿಕ ಅಷ್ಟೇನೆ, ಅದು ಯಾವುದೇ ಕಾರಣಕ್ಕೂ ನಿಮಗೆ ಜೀವನ ಪರ್ಯಂತ ಬರುವಂತದ್ದಲ್ಲ. ಮುಖ್ಯವಾಗಿ ಬೇಕಾದದ್ದು ಶಿಕ್ಷಣ. ಶಿಕ್ಷಣ ಒಂದಿದ್ರೆ ಜೀವನದಲ್ಲಿ ಏನಾದ್ರೂ ಮಾಡಬಹುದು ಅನ್ನೋ ಒಂದು ಅರಿವನ್ನ ಆ ಮಕ್ಕಳಿಗೆ ನಾವು ಕೊಟ್ರೆ 100% ಆ ಮಕ್ಕಳು ಚೇಂಜ್ ಆಗೋ ಚಾನ್ಸಸ್ ಇರುತ್ತೆ. ಈಗ ನಾವು ಹಾಗಾಗಿ ಶಾಲೆಗಳಲ್ಲಿ ಮತ್ತೆ ಕಾಲೇಜುಗಳಲ್ಲಿ ಒಂದು ಕಾನೂನು ಅರಿವು ಕಾರ್ಯಕ್ರಮ ಅಂತ ಕೊಡ್ತೀವಿ. ಕಾನೂನು ಅರಿವು ಕಾರ್ಯಕ್ರಮ ಅನ್ನೋದು ಕೇವಲ ಭಾಷಣವಾಗಿರ್ಬಾರ್ದು, ಒಂದು ಸಂವಾದವನ್ನ ಕೂಡಿರಬೇಕು ಅಂತ ನಾ ಹೇಳ್ತೀನಿ. ಕಾರಣ ಯಾಕೆ ಅಂತಂದ್ರೆ, ಈಗ ಮಕ್ಕಳ ಜೊತೆ ನಾವು ಭಾಷಣ ಮಾಡ್ತಿದ್ರೆ ಕೇಳ್ತಾ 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 ಮಕ್ಳಿಗೆ ಬೇಜಾರಾಗುತ್ತೆ, ಇವ್ರು ಎಷ್ಟು ಭಾಷಣವನ್ನ ಹೇಳ್ತಾರೆ ಅಂತ. ಅದೇ ಆ ಮಕ್ಕಳ ಜೊತೆ ಒಂದು ಸಂವಾದವನ್ನ ಮಾಡಿದಾಗ ಆ ಮಕ್ಕಳಿಗೆ ಆಗಿರುವ ತೊಂದರೆಗಳನ್ನ ನೀವು ಹೇಳ್ಕೊಳ್ಳಿ ಅಂತಂದ್ರೆ ಫಸ್ಟ್ ಹೆದರ್ಕೊಳ್ತಾರೆ ಮಕ್ಕಳು. ಆ ಮಕ್ಕಳಿಗೆ ನೀವು ಒಂದು ಉಪಾಯವನ್ನ ಕೊಡ್ಬೋದು. ಏನಂತಂದ್ರೆ, ನಿಮಗೆ ಆಗಿರುವ ತೊಂದರೆಗಳನ್ನ ಒಂದು ಚೀಟಿಯಲ್ಲಿ ಬರೆದು, ನಿಮ್ಮ ಹೆಸರು ಬೇಡ, ನಿಮ್ಮ ಶಾಲೆ ಬೇಡ, ಅಥವಾ ನಿಮ್ಮ ಸೆಕ್ಷನ್ ಬೇಡ, ನಿಮ್ಮ ತೊಂದರೆಗಳನ್ನ ಮಾತ್ರ ಬರೆದು ಚೀಟಿಯನ್ನ ಹಾಕಿ ನಾವು ಅದಕ್ಕೆ ನಿಮ್ಗೆ ಸೊಲ್ಯೂಷನ್ ಕೊಡ್ತೀವಿ ಅಂದ್ರೆ ಸುಮಾರು ಒಂದು 100ರಿಂದ 200 ಒಂದೊಂದು ಶಾಲೆಗಳಲ್ಲಿ ಆ ರೀತಿ ಚೀಟಿಗಳು ಸಿಗುತ್ತೆ. ಆ ರೀತಿ ತೊಂದರೆ ಆದಂತಹ ಮಕ್ಕಳು ತಮ್ಮ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಅನ್ನ ಕೇಳ್ತಾರೆ.
ಹಾಗಾಗಿ ಈ 15ರಿಂದ 18 ವರ್ಷದ ಮಕ್ಕಳು ಅತಿ ಹೆಚ್ಚು ಈಗ ಪ್ರೀತಿ ಪ್ರೇಮದಲ್ಲಿ ಬೀಳ್ತಾ ಇರೋದು. ಇದನ್ನ ನಾವು ಹದಿಹರೆಯದ ಪ್ರೇಮ ಅಂತ ಹೇಳ್ಬಿಟ್ಟು ಕರಿತೀವಿ. ಈ ಹದಿಹರೆಯದ ಪ್ರೇಮವನ್ನ ನಾವು ಶಿಕ್ಷಣಕ್ಕೆ ಒಂದು ಪರಿವರ್ತನೆಯನ್ನ ಮಾಡ್ಬೇಕು. ಅಂದ್ರೆ ಆ ಮಕ್ಕಳಿಗೆ ಒಂದು ಶಿಕ್ಷಣವನ್ನು ಕೊಡ್ಬೇಕು. ಶಿಕ್ಷಣವನ್ನು ಕೊಟ್ಟಾಗ ಅವರಿಗೆ ಆಗಿರುವಂತಹ ತೊಂದರೆಗಳನ್ನ ಅವರು ಈ ರೀತಿ ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾಗುವುದನ್ನ ನಾವು ತಪ್ಪಿಸಬಹುದು. ಕಾರಣ, ಆ ಮಕ್ಕಳಿಗೆ ಗೊತ್ತಿಲ್ಲದೆ ಈ ಪ್ರೀತಿ ಪ್ರೇಮಕ್ಕೆ ಬೀಳ್ತಾರೆ. ಪ್ರೀತಿ ಪ್ರೇಮ ಅಂದ್ರೆ ಏನು? ನಮ್ಮಲ್ಲಿ ಮಕ್ಕಳು ದೂರದರ್ಶನ, ನಾವೇನು ಟಿವಿ ಅಂತ ಹೇಳ್ತೀವಿ, ಅಲ್ಲಿ ತೋರಿಸುವಂತಹ ಈ ಒಂದು ರೀಲ್ಗೂ ಮತ್ತೆ ರಿಯಲ್ ಲೈಫ್ಗೂ ನಮ್ಮ ಮಕ್ಕಳಿಗೆ ವ್ಯತ್ಯಾಸ ಗೊತ್ತಿರೋದಿಲ್ಲ. ಆ ರಿಯಲ್ ಲೈಫ್ ನಲ್ಲಿ 3 ಗಂಟೆಯಲ್ಲೇ ಅವನೊಬ್ಬ ವೈದ್ಯಕೀಯ ಡಾಕ್ಟರ್ ಆಗ್ತಾನೆ, ಒಬ್ಬ ಇಂಜಿನಿಯರ್ ಆಗ್ತಾನೆ. ಆದ್ರೆ ನಮ್ಮ ಮಕ್ಕಳು 21 ವರ್ಷ ಆಗೋವರೆಗೂ ಒಬ್ಬ ಡಾಕ್ಟರ್ ಆಗೋದಿಕ್ಕಾಗಲ್ಲ. 26 ವರ್ಷ ಆದ್ರೆ ಮಾತ್ರ ಅವ್ನು ಡಾಕ್ಟರ್ ಆಗಕ್ ಸಾಧ್ಯ. ಹಾಗೆ ನಮ್ಮ ಮಕ್ಕಳು ಒಂದು 22 ವರ್ಷ ಮುಗಿಸಿದಾಗ ಇಂಜಿನಿಯರ್ ಆಗೋದಕ್ಕೆ ಸಾಧ್ಯ. ಆದ್ರೆ ಆ ರೀಲ್ ಅನ್ನೇ ರಿಯಲ್ ಲೈಫ್ ಅಂತ ಅಂದ್ಬಿಟ್ಟು ನಮ್ಮ ಮಕ್ಕಳು ತಿಳ್ಕೊಂತಾರೆ. ಆ ರೀಲ್ ಲೈಫ್ ನಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಪ್ರೀತಿ ಪ್ರೇಮದ ಬಗ್ಗೆ ತೋರಿಸ್ತಾರೆ. ಅವನು ಒಂದೇ ದಿನದಲ್ಲಿ ಪ್ರೀತಿಯನ್ನ ಮಾಡ್ತಾನೆ ಅಂತ ಹೇಳ್ಬಿಟ್ಟು ಅವ್ನು ಪ್ರೀತಿ ಮಾಡಿ ಕರ್ಕೊಂಡೋಗಿ ಮದ್ವೆ ಆಗಿ ಒಂದೇ ದಿನದಲ್ಲಿ ಶ್ರೀಮಂತ ಆಗ್ತಾನೆ ಅಂತ ತಿಳ್ಕೊಳ್ತಾರೆ. ಹಾಗೆ ನಮ್ಮ ಬಳಿ ಕೂಡ ಒಂದೆರಡು ಮಕ್ಕಳು, ಬೆಂಗಳೂರಿಂದ 4 ಮಕ್ಕಳು ಬಂದಿದ್ರು. ಒಂದು ಉದಾಹರಣೆಯನ್ನ ನಾನು ಕೊಡ್ತಾ ಇದ್ದೀನಿ ನಿಮ್ಗೆ. ಆ 4 ಮಕ್ಕಳಲ್ಲಿ 2 ಮಕ್ಕಳು 8ನೇ ತರಗತಿ ಹುಡುಗರು, ಇನ್ನೆರಡು ಮಕ್ಕಳು 7ನೇ ತರಗತಿಯ ವಿದ್ಯಾರ್ಥಿನಿಗಳು. ಅವರು ಹೀಗೆ ನಮ್ಮ ಕುಣಿಗಲ್ ಬಸ್ ಸ್ಟ್ಯಾಂಡ್ ನ ಬಳಿ ನಿಂತಿದ್ರು. ನಿಂತಿದ್ದಾಗ ನಮ್ಮ ಪೊಲೀಸವರು ಹೋಗಿ ಕೇಳಿದಾಗ ಯಾಕೆ ನಿಂತಿದ್ರ ಏನು ಅಂತಂದಾಗ ಈ ತರ ಅಂತ ಹೇಳಿ ಮತ್ತೆ ಆ ಮಕ್ಕಳನ್ನ ನಮ್ಮ ಬಾಲಕಿಯರ ಬಾಲಮಂದಿರ ಮತ್ತು ಬಾಲಕರ ಬಾಲಮಂದಿರಕ್ಕೆ ಕರ್ಕೊಂಡ್ ಬಂದ್ರು. ಆ ಮಕ್ಕಳನ್ನ ಕುರಿತು ಸಮಾಲೋಚನೆಯನ್ನ ಮಾಡಿದಾಗ ಆ ಮಗು ಹೇಳ್ತು, ಮೇಡಮ್ ನಾವು ಜೀವನದಲ್ಲಿ ಏನ್ ಮಾಡ್ಬೇಕಂತ ಇದ್ದೀರಪ್ಪ ಅಂದ್ರೆ ಮದ್ವೆ ಮಾಡ್ಕೊಳ್ಬೇಕಂತಿದೀವಿ ಮೇಡಮ್ ಅಂತ. ಎಲ್ಲಿ ಹೋಗಿ ಮದ್ವೆ ಮಾಡ್ಕೊಳ್ತೀರಾ? ತಿರುಪತಿಲಿ ಮಾಡ್ಕೊಳ್ತೀವಿ ಮೇಡಮ್ ಅಂತ. ಹೇಗೆ ಜೀವನ ಅಂತಂದ್ರೆ, ಮೇಡಮ್ ನೋಡಿ ಮೇಡಮ್, ನಮ್ಮಿಬ್ರು ಕಾಲಲ್ಲೂ ಗೆಜ್ಜೆ ಇದೆ, ಆ ಗೆಜ್ಜೆನ ಮಾರ್ತೀವಿ ಮೇಡಮ್, ಎಷ್ಟೊಂದು ದುಡ್ಡು ಬರುತ್ತೆ, ಟಿವಿಲೆಲ್ಲ ತೋರಿಸ್ತಾರಲ್ಲ ಮೇಡಮ್, ಹಾಗೆ ನಾವು ಶ್ರೀಮಂತರಾಗ್ತೀವಿ, ಶ್ರೀಮಂತರಾದ ತಕ್ಷಣ ಆ ದುಡ್ಡಿಂದ ನಮ್ಮ ಜೀವನವನ್ನ ರೂಪಿಸ್ಕೊಳ್ತೀವಿ ಅಂತ ಹೇಳಿದ್ರು. ಕಡೆಗೆ ಆ ಮಕ್ಕಳಿಗೆ ಅಂದ್ರೆ ಹಾಗಾಗಿಯೇ ನಾವು ಹೇಳುದು 18 ವರ್ಷದ ಒಳಗಿನ ಮಕ್ಕಳನ್ನ ಅಪ್ರಾಪ್ತರು ಅಂತ ಕರೆಯೋದು. ಯಾಕೆಂದ್ರೆ ಆ ಮಕ್ಕಳಿಗೆ ಅವರಿಗೆ ತಿಳುವಳಿಕೆ ಇರೋದಿಲ್ಲ. ಆ ಮಕ್ಕಳು ಆ ಒಂದು ಗೆಜ್ಜೆಯಿಂದ ಮಾರಿ ತಮ್ಮ ಜೀವನವನ್ನ ನಡೆಸಬಹುದು ಅನ್ನೋದನ್ನ ಆ ಫಿಲಂಗಳಿಂದ ನೋಡಿರ್ತಾರೆ. ಆದ್ರೆ ಅದು ಕೇವಲ 3 ಗಂಟೆಗೆ ಅವರು ಹಣವನ್ನ ಮಾಡಕ್ಕೋಸ್ಕರ ಮಾಡುವಂತಹ ಫಿಲಂ ಅನ್ನ ಈ ಮಕ್ಕಳು ತಮ್ಮ ಜೀವನ ಕಳವಡಿಸ್ಕೊಳಕ್ ಹೋಗ್ತಾರೆ. ಹಾಗಾಗಿ ಅಲ್ಲಿ ಅವ್ರಿಗೆ ತೊಂದರೆ ಅನುಭವಿಸುತ್ತೆ. ನಾನ್ ನಂತರ ಆ ಮಕ್ಕಳಿಗೆ ಹೇಳಿದೆ, ನೋಡಮ್ಮ, ಈ ಏನು ನೀವು ಗೆಜ್ಜೆಯನ್ನ ಮಾರ್ತೀರಾ ಅದ್ರಲ್ಲಿ ಕೇವಲ ನಿಮ್ಗೆ ಸಿಗೋದು ಒಂದು 100ರಿಂದ 200 ರೂಪಾಯಿ ಸಿಗ್ಬೋದು. ಆ 200 ರೂಪಾಯಲ್ಲಿ ನೀವು ಕೇವಲ ಒಂದೊತ್ತು ತಿಂಡಿಯನ್ನ 4 ಜನ ತಿಂದ್ರೆ ಮುಗಿದೋಯ್ತು, ಆಮೇಲೆ ಏನ್ ಮಾಡ್ತೀರಾ, ಅದು ಜೀವನ. ಸರಿ, ಹಾಗಿದ್ರೆ ನಾ ಹೇಳ್ದೆ, ಅಲ್ಲೇ ಒಂದ್ ಸ್ವಲ್ಪ ಕೊಚ್ಚೆ ನೀರಿತ್ತು, ನೋಡು ಪುಟ, ನೀವ್ ಹೇಳಿದ್ರಿ ಫಿಲಮ್ ಅಲ್ಲಿ ಇರುವ ತರ ನಾವು ಶ್ರೀಮಂತರಾಗ್ತೀವಿ ಅಂತ. ಸರಿ, ಆ ಕೊಚ್ಚೆ ಮೇಲೆ ಹೋಗಿ ಒಂದು ಸತಿ ಒಂದು ಉರುಳಾಡ್ಕೊಂಡ್ ಬರ್ತೀರಾ ನೋಡೋಣ ಅಂತ. ಗಲೀಜು ಮೇಡಮ್ ಅಂತಂದ್ರು. ಹಾಗೆ ಅವರು ರೀಲ್ ಅಂತಂದ್ರೆ ದುಡ್ಡಿಗೋಸ್ಕರ ಫಿಲಂ ಮಾಡ್ತಾರೆ, ಅವ್ರು ದುಡ್ಡು ಕೊಡ್ತಾರೆ, ಸೊ ಅವ್ರ ಹಾಗಾಗಿ ಕೊಚ್ಚೆ ಮೇಲಾದ್ರೂ ಬಿದ್ದು ಉರುಳಾಡ್ತಾರೆ. ನೀವು ಹಾಗೆ ಉರುಳಾಡಕ್ ಸಾಧ್ಯವಾ? ಸಾಧ್ಯವಿಲ್ಲ. ಹಾಗಾಗಿ ಜೀವನನೇ ಬೇರೆ, ರೀಲೇ ಬೇರೆ, ರಿಯಲ್ಲೇ ಬೇರೆ ಅಂತ ಹೇಳಿ ಆ ಮಕ್ಕಳಿಗೆ ಒಂದು ಮನವರಿಕೆಯನ್ನ ಮಾಡ್ಕೊಟ್ಟಾಗ ಆ ಮಕ್ಕಳು ಹೇಳಿದ್ರು, ಹೌದು ಮೇಡಮ್, ನಾವು ತಪ್ಪು ಮಾಡಿದೀವಿ, ನಮ್ಮ ನಮ್ಮ ಊರಿಗೆ ಹೋಗ್ತೀವಿ, ನಮ್ಮ ತಂದೆ ತಾಯಿ ಬಳಿ ಕಳಿಸ್ಕೊಡಿ ಅಂತ ಹೇಳಿ ಆ ಮಕ್ಕಳು ತಮ್ಮ ತಂದೆ ತಾಯಿ ಬಳಿಗೆ ಹೋದ್ರು. ತಂದೆ ತಾಯಿ ಬಳಿ ಹೋಗಿ ಈಗ ಆ ಮಕ್ಕಳೆಲ್ಲ ತಮ್ಮ ಎಜುಕೇಶನ್ ಅನ್ನ ಮಾಡ್ತಾ ಇದ್ದಾರೆ. ಸೊ ಇದೇ ರೀತಿ ಒಂದೊಂದೇ ಎಕ್ಸಾಂಪಲ್ಸ್ ಕೊಡ್ತಾ ಹೋದ್ರೆ ನಾವು ನಮ್ಮಲ್ಲಿ ಬಹಳಷ್ಟು ಉದಾಹರಣೆಗಳು ಸಿಗ್ತಾ ಬರುತ್ತೆ. ಅಂದ್ರೆ ಒಂದು ಕಾನೂನು ಅರಿವನ್ನ ಕೊಟ್ಟು ಮಕ್ಕಳ ಜೊತೆ ಸಮಾಲೋಚನೆಯನ್ನ ಮಾಡಿದಾಗ 100% ಆ ಮಕ್ಕಳಲ್ಲಿ ಆಗುವ ತೊಂದರೆಗಳನ್ನ ನಾವು ಸರಿಪಡಿಸಬಹುದು ಅನ್ನೋದು ನನ್ನ ಉದ್ದೇಶ ಆಗಿದೆ. ಸೊ ನೆಕ್ಸ್ಟ್ ಪೋಕ್ಸೋಗೆ ನಾವು ಬಂದಾಗ ಲೈಂಗಿಕ ದೌರ್ಜನ್ಯ ಅಂತ ಹೇಳಿದ್ವಿ. ಈ ಲೈಂಗಿಕ ದೌರ್ಜನ್ಯಗಳು ಎಲ್ಲೆಲ್ಲಿ ನಡೆಯುತ್ತೆ ಅಂತ ನಾವು ಹಿಂದಿನ ಸಂಚಿಕೆಯಲ್ಲೇ ಕೂಡ ನಾವು ನೋಡ್ಕೊಂಡಿದೀವಿ. ಯಾವುದನ್ನ ಲೈಂಗಿಕ ದೌರ್ಜನ್ಯ ಅಂತ ಹೇಳ್ತೀವಿ? ಒಂದು ಮಗುವಿನ ಬಗ್ಗೆ, ಯಾವುದೇ ಒಂದು ಮಗುವಿನ ಬಗ್ಗೆ ಲೈಂಗಿಕ ಉದ್ದೇಶದಿಂದ ಕೂಡಿದ್ದು, ಅವನು ಒಂದು ಲೈಂಗಿಕ ದೌರ್ಜನ್ಯವನ್ನು ಮಾಡುವ ಉದ್ದೇಶವನ್ನು ಹೊಂದಿದ್ದು ಆಕೆ ಕೈ ಹಿಡಿದು ಎಳೆಯಬಹುದು, ಅಥವಾ ಆ ಮಗುವಿಗೆ ಕೆಟ್ಟ ಕೆಟ್ಟ ವಿಡಿಯೋಗಳನ್ನು ತೋರಿಸೋದು, ಆ ಮಗುವಿನ ಚಿತ್ರಣವನ್ನು ಹಾಕೋದು, ಮತ್ತೆ ಟ್ರಾಫಿಕಿಂಗ್ಗೆ ಮಾನವ ಕಳ್ಳು ಸಾಗಾಣಿಕೆಗೆ ಉಪಯೋಗಿಸುವಂತಹದ್ದು, ಮತ್ತೆ ಆ ಮಗುವನ್ನ ಪ್ರಾಸಿಕ್ಯೂಷನ್ಗೆ ಬಿಡುವಂತಹದ್ದು, ಈ ಎಲ್ಲಾ ಚಟುವಟಿಕೆಗಳಿಗೆ ಕೂಡ ಉಪಯೋಗಿಸಿದ್ರು. ಅದನ್ನು ಕೂಡ ನಾವು ನಮ್ಮ ಈ ಒಂದು ಪೋಕ್ಸೋ ಕಾಯ್ದೆ ಅಡಿಯಲ್ಲೇ ನಾವು ತಗೊಳ್ಕೊಳ್ತೀವಿ. ಸೊ ಈ ರೀತಿ ಆದಂತಹ ಮಕ್ಕಳಿಗೆ ಫಸ್ಟ್ ನಾವು ಇಷ್ಟೆಲ್ಲ ತೊಂದರೆಗಳನ್ನ ಅನುಭವಿಸ್ತಾ ಇದೀವಿ, ಇದಕ್ಕೆ ಪರಿಹಾರಗಳಿಲ್ವಾ? ಖಂಡಿತ ಪರಿಹಾರ ಇದೆ. ಈ ಪರಿಹಾರವನ್ನ ಕೊಡ್ಬೇಕಂದ್ರೆ ನಾವೇನು ಮಾಡ್ಬೇಕು? ಕಾನೂನಿನ ಅರಿವನ್ನ ಕೊಡಬೇಕು, ಆ ಮಕ್ಕಳಿಗೆ ಹೇಳ್ಬೇಕು, ಈ ರೀತಿ ತೊಂದರೆಯಾದಾಗ ನೀವು ತಕ್ಷಣವೇ ಪೊಲೀಸ್ ಠಾಣೆಗೆ ಹೋಗಿ ಸ್ವತಃ ಅವರೇ ದೂರನ್ನ ಕೊಡ್ಬೋದು, ಅಥವಾ ಈ ರೀತಿ ತೊಂದರೆ ಆದಂತಹ ಮಕ್ಕಳನ್ನ ಯಾರು ನೋಡಿರ್ತಾರೋ ಅವರು ಕೂಡ ಹೋಗಿ ಈ ದೂರನ್ನ ನೀಡಬಹುದಾಗಿದೆ. ಸೊ ಈ ದೂರನ್ನ ಕೊಟ್ಟು ಅವ್ರೇನ್ ಮಾಡಬಹುದು? ಆ ಒಂದು 1098 ಚೈಲ್ಡ್ ಹೆಲ್ಪ್ ಲೈನ್ ಅಂತಿದೆ, ಅಲ್ಲಿಗೆ ದೂರನ್ನ ನೀಡಬಹುದು, ಅಥವಾ DCPU district child protection unit ಅಂತ ಇದೆ, ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ಅಂತ ಹೇಳಿ ಅಲ್ಲಿ ಕೂಡ ಕೊಡಬಹುದು. ಇಲ್ಲ ಹಳ್ಳಿಗಳಾದ್ರೆ CDPO ಅಂತ ನಾವ್ ಏನ್ ಹೇಳ್ತೀವಿ, ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳು, ಅಲ್ಲಿಗೆ ಕೂಡ ಇವರು ವಿಷಯವನ್ನ ತಲುಪಿಸಬಹುದು. ಸೊ ಇದಿಷ್ಟು ನಾವು ನೋಡಿದಾಗ 3 ವರ್ಷದಿಂದ 18 ವರ್ಷದ ಒಳಗಿನ ಮೇಲೆ ನಡೆಯುವಂತಹ ಮಕ್ಕಳ ಮೇಲೆ ನಡೆಯುವ ಲೈಂಗಿಕ ದೌರ್ಜನ್ಯ ಬಗ್ಗೆ ಆ ಮಕ್ಕಳು ಹೇಗೆ ಅರಿವನ್ನು ಉಪಯೋಗಿಸ್ಕೋಬೇಕು, ಆ ಸಮಯದಲ್ಲಿ ಏನು ಮಾಡಬೇಕು ಅನ್ನೋದು ನಾವು ನೀಡುವಂತಹ ಒಂದು ಉದಾಹರಣೆಗಳಾಗಿದೆ. ಸೊ ಈ ಒಂದು 15ರಿಂದ 18 ಮಕ್ಕಳಲ್ಲಿ ಅತಿ ಹೆಚ್ಚು ಮಕ್ಕಳನ್ನ ನಾವು ಪೇಪರಲ್ಲಿ ನೋಡಬಹುದು, ಆತ್ಮಹತ್ಯೆ ಮಾಡ್ಕೊಳ್ತಾರೆ. ಹಾಗೇನೆ ಆತ್ಮಹತ್ಯೆ ಒಂದೇ ಅಲ್ಲ, ಅದ್ರ ಜೊತೆಗೆ ಆ ಮಕ್ಕಳು ಓಡಿ ಹೋಗೋದು, ಮನೆಯಲ್ಲಿರೋ ಹಣವನ್ನ ತೆಗೆದುಕೊಂಡು ಹೋಗೋದು, ಇದಕ್ಕೆಲ್ಲ ಮುಖ್ಯ ಕಾರಣ ಆ ಒಬ್ಬ ವ್ಯಕ್ತಿ ಅಥವಾ ಯಾರಿರ್ತಾನೆ ಆಕೆಗೆ ಪ್ರೀತಿ ಪ್ರೇಮ ಅಂತ ಹೇಳಿ ಒಂದು ಪುಸಲಾಯಿಸಿ ಆಕೆಗೆ ಮದುವೆ ಅನ್ನೋದೇ ಗೊತ್ತಿರಲ್ಲ. ಪ್ರೀತಿ ಪ್ರೇಮ ಅಂದ್ರೆ ಏನೋ ಜೀವನದಲ್ಲಿ ಏನೋ ಪ್ರೀತಿ ಪ್ರೇಮವನ್ನ ಗಳಿಸಬಹುದು ನಾವು ಅಂತ ಹೇಳಿ ಆಸೆಯಿಂದ ಓಡೋಗ್ತಾರೆ. ಆದ್ರೆ ಹೋದ್ಮೇಲೆ ಆ ಮಕ್ಳು ಗೊತ್ತಾಗುತ್ತೆ ಯಾವುದೋ ಒಂದು ಹಂದಿಗೂಡು ಅಥವಾ ಇನ್ಯಾವುದೋ ಒಂದು ಜಾಗ, ಒಂದು ನಿರ್ಜನವಾದ ಪ್ರದೇಶ, ಅಲ್ಲಿ ಕರ್ಕೊಂಡೋಗಿ ಆ ಮಗುವಿನ ಮೇಲೆ ಅತ್ಯಾಚಾರವನ್ನ ಮಾಡ್ತಾರೆ. ಕೇವಲ ಅತ್ಯಾಚಾರ ಮಾಡೋದಷ್ಟೇ ಅಲ್ಲ, ಅದಷ್ಟನ್ನು ಕೂಡ ರೆಕಾರ್ಡ್ ಅನ್ನ ಮಾಡ್ಕೊಂಡು ಆ ಮಗುವಿಗೆ ಮಾನಸಿಕವಾಗಿ ಹಿಂಸೆ ಕೊಡ್ತಾ ಬರ್ತಾರೆ. ಇದರಿಂದ ಮಾನಸಿಕವಾಗಿ ಹಿಂಸೆ ಒಳಗೊಂಡ ಮಗು ಪೋಷಕರಿಗೆ ಹೇಳ್ತಾಳೆ. ಕೆಲವು ಮಕ್ಕಳು ಪೋಷಕರಿಗೆ ಹೇಳ್ತಾರೆ, ಕೆಲವು ಮಕ್ಕಳು ಪೋಷಕರಿಗೆ ಹೇಳೋದಕ್ಕೆ ಹೆದರ್ಕೊಳ್ತಾರೆ, ತನ್ನ ಮೇಲೆ ಅಪವಾದ ಬರುತ್ತೆ ಅಂತ ಹೇಳಿ ತನ್ನನ್ನ ತಾನು ಆತ್ಮಹತ್ಯೆ ಮಾಡಿಕೊಂಡು ಸತ್ತು ಇರುವಂತಹ ಅನೇಕ ಘಟನೆಗಳು ನಮ್ಮ ಮುಂದೆ ಬೇಕಾದಷ್ಟಿದೆ. ಹಾಗಾಗಿ ಅಂತ ಮಕ್ಕಳಿಗೆ ನಾವು ಹೇಳೋದೇನೆಂದ್ರೆ, ಈ ರೀತಿ ಯಾವುದೇ ತೊಂದರೆ ಆದ್ರೂ ಕೂಡ ನೀವು 1098 ಚೈಲ್ಡ್ ಹೆಲ್ಪ್ ಲೈನ್ ಇದೆ, ಹಾಗೆ ಸಖಿ ಅಂತ ಹೇಳ್ಬಿಟ್ಟು ನಮ್ಮ ತುಮಕೂರಿನ ಜಿಲ್ಲಾ ಆಸ್ಪತ್ರೆಯಲ್ಲಿದೆ, ಅವರಿಗೆ ವಿಷಯವನ್ನ ಮುಟ್ಟಿಸಬಹುದು. ಗೆಳತಿ ಅಂತ ವಿಭಾಗ ಇದೆ, ಅಲ್ಲಿಗಾರು ತಿಳಿಸಬಹುದು. ಅದಿಲ್ಲ ಅಂತಂದ್ರೆ ನೀವು DCPU unit, ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ಇದೆ, CDPU unit ಇದೆ, ಅಲ್ಲಿ ಯಾವುದೇ ಒಂದಕ್ಕೆ ನೀವು ಒಬ್ರಿಗೆ ಹೋಗಿ ತಿಳಿಸ್ತು ಅಂತಂದ್ರೆ ಖಂಡಿತವಾಗಿಯೂ ಅವರು ಅಥವಾ ನಿಮ್ಮ ಶಾಲೆಗಳಲ್ಲಿ ಓದುವಂತಹ ಶಿಕ್ಷಕರಿಗೆ ಈ ರೀತಿ ಆಗಿದೆ ಅಂತ ತಿಳಿಸಿದ್ರೆ ಸ್ವಯಂ ಅವರೇ ಈ ಒಂದು ದೂರನ್ನ ಕೊಟ್ಟು ಪೋಕ್ಸೋ ಕಾಯ್ದೆಯನ್ನ ದಾಖಲು ಮಾಡಿಕೊಳ್ಬಹುದಾಗಿದೆ. ಸೊ ಇದೇ ರೀತಿ ನಾವು ಹೇಳ್ತೀವಿ, ಈ ಹದಿಹರಿಯದ ಅಂತ ಎಲ್ಲಿಂದ ಪರಿಚಯ ಆಗತ್ತೆ? ಎಲ್ಲೋ ಪರಿಚಯ ಆದ ಮೇಡಮ್, ಹೆಂಗೆ? ಇನ್ಸ್ಟಾಗ್ರಾಮ್. ನಮ್ಮ ಮಕ್ಕಳು ಅತಿ ಹೆಚ್ಚು ನೋಡ್ತಾ ಇರೋದು ಇನ್ಸ್ಟಾಗ್ರಾಮ್, ಫೇಸ್ಬುಕ್, ವಾಟ್ಸ್ಆಪ್, ಹಾಗೆ ಗೇಮ್ಸ್ ಅಂತ ಹೇಳಿ. ಈ ರೀತಿ ನೋಡ್ಬೇಕಾದ್ರೆ ಏನಾಗುತ್ತೆ ಅಂದ್ರೆ, ಕೆಲವರು ಆ ಮಕ್ಕಳನ್ನ ಆ ಇನ್ಸ್ಟಾಗ್ರಾಮ್ ನಲ್ಲಿ ಪರಿಚಯ ಮಾಡ್ಕೊಳ್ತಾರೆ, ಒಳ್ಳೊಳ್ಳೆ ಫೋಟೋಸ್ ಹಾಕಿರ್ತಾರೆ, ನಮ್ಮ ಮಕ್ಕಳು ಕೂಡ ಅದನ್ನ ಅಟ್ರಾಕ್ಟ್ ಆಗ್ತಾರೆ ಅದಕ್ಕೆ. ಆದಾಗ ಏನ್ ಮಾಡ್ತಾರೆ, ಫಸ್ಟ್ ಫಸ್ಟ್ ಫ್ರೆಂಡ್ಶಿಪ್ ಅಂತ ಹೇಳಿ ಕರೀತಾರೆ, ಬನ್ನಿ ನಿಮ್ ಸ್ನೇಹ ಮಾಡೋಣ ಹಾಗೆ ಹೀಗೆ ಅಂತ. ನೋಡ್ತಾ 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 ಆ ಮಕ್ಕಳಿಗೆ ಹೇಳ್ತಾರೆ, ನಿನ್ ಫೋಟೋಸ್ ಕಳ್ಸು ಅಂತ. ಫಸ್ಟ್ ಫಸ್ಟ್ ಮಾಮೂಲಿ ಫೋಟೋಸ್ ಕಳಿಸ್ಕೊಳ್ತಾರೆ. ಅದಾದ್ಮೇಲಿಂದ ನಂತರ ಆ ಮಕ್ಕಳಿಗೆ ಅವರು ಕೂಡ ಅವರ ಫೋಟೋಸ್ ಅನ್ನ ಕಳಿಸ್ತಾರೆ. ಇದಾದ್ಮೇಲೆ ಆ ಮಕ್ಕಳಿಗೆ ಸ್ವಲ್ಪ ಮನ ಪರಿವರ್ತನೆ ಮಾಡಿ ಆಕೆ ಪ್ರೀತಿ ಪ್ರೇಮ ಅಂತ ಪುಸಲಾಯಿಸ್ತಾ ಪುಸಲಾಯಿಸ್ತಾ ಲೈಂಗಿಕವಾಗಿ ಆಕೆಯನ್ನ ಮಾತನಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದ್ರ ಜೊತೆಗೆ ಅವರ ಅರಬೆತ್ತಲೆ ಫೋಟೋಗಳನ್ನ ತರಿಸಿಸ್ಕೊಳ್ತಾರೆ. ಫಸ್ಟ್ ಅದು ಹೋಗ್ತಾ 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 ಸಂಪೂರ್ಣವಾದ ಬೆತ್ತಲೆ ಫೋಟೋಗಳನ್ನ ತರಿಸ್ಕೊಂಡು ಆ ಫೋಟೋಗಳನ್ನೆಲ್ಲ ಅವರಲ್ಲಿ ಲೋಡ್ ಮಾಡಿ ಇಟ್ಕೊಳ್ತಾರೆ. ಇದಾದ ನಂತರ ಆ ಮಕ್ಕಳನ್ನ ತಮ್ಮ ಹತ್ರ ಕರೀತಾರೆ, ಬರಲೇಬೇಕು ಅಂತ. ಯಾವಾಗ ಈ ಮಕ್ಕಳು ನಾನು ಹೋಗೋದಿಲ್ಲ ಅಂತಾರೆ, ಅಂತ ಸಮಯದಲ್ಲಿ ಆ ಮಕ್ಕಳಿಗೆ ಬೆದರಿಕೆಯನ್ನ ಹಾಕ್ತಾರೆ. ನಿನ್ನ ಫೋಟೋಸ್ ಅನ್ನ ನಾವು ಫೇಸ್ಬುಕ್ ಅಲ್ಲಿ ಬಿಡ್ತೀವಿ, ಅಥವಾ ನಾವು ಇದರಲ್ಲಿ ವಾಟ್ಸ್ಆಪ್ ಅಲ್ಲಿ ಅಪ್ಲೋಡ್ ಮಾಡ್ತೀವಿ, ಸಾಮಾಜಿಕ ಜಾಲತಾಣದಲ್ಲಿ ಹಾಕ್ತೀವಿ ಅಂತ ಹೆದರಿಸಿ ಆ ಮಗುವನ್ನ ಇಲ್ಲದ ಯಾವುದೋ ಒಂದು ನಿರ್ಜನ ಪ್ರದೇಶಕ್ಕೆ ಕರ್ಕೊಂಡೋಗಿ ಆಕೆಯ ಮೇಲೆ ದೌರ್ಜನ್ಯವನ್ನ ಮಾಡ್ತಾರೆ. ದೌರ್ಜನ್ಯವನ್ನ ಮಾಡಿದ ತಕ್ಷಣ ಆ ಮಗು ಅಲ್ಲಿಂದ ದೌರ್ಜನ್ಯ ಹೊಂದಿ ಹೋಗುತ್ತೆ. ಪದೇ ಪದೇ ಈ ರೀತಿ ದೌರ್ಜನ್ಯ ಆಗ್ತಾ ಬರುತ್ತೆ. ದೌರ್ಜನ್ಯ ಆಗಿದ ಮಗು ಏನ್ ಮಾಡ್ಬೇಕಂತ ಗೊತ್ತಾಗೋದಿಲ್ಲ, ಮನೆಯಲ್ಲೂ ಕೂಡ ಹೇಳೋದಿಲ್ಲ.
ಆಕೆ ತನ್ನ ಗರ್ಭಾವಸ್ಥೆನ, ಆಕೆ ಗರ್ಭಿಣಿ ಕೂಡ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಆ ಗರ್ಭಿಣಿ ಆದಾಗ ತಂದೆ ತಾಯಂದ್ರು 7-8 ತಿಂಗಳಾದಾಗ ತಂದೆ ತಾಯಿಗೆ ವಿಷಯ ಗೊತ್ತಾಗುತ್ತೆ. ಆಗ ಬಂದಾಗ ಆಕೆಗೆ ನಾವು ಗರ್ಭಪಾತವನ್ನು ಕೂಡ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಡಾಕ್ಟರ್ಸ್ ಈ ಕಡೆ ಗರ್ಭಪಾತವೂ ಆಗೋದಿಲ್ಲ. 13-14 ವರ್ಷದ ಮಗು ಗರ್ಭಿಣಿ ಆದ್ರೆ ಯಾವ ಮಟ್ಟಕ್ಕಿರುತ್ತೆ ಅಂತ ನೋಡಿ, ಆ ಮಗುವಿನ ಆರೋಗ್ಯದಲ್ಲಿ ಕೂಡ ಏರುಪೇರು ಆಗೋ ಚಾನ್ಸಸ್ ಇರುತ್ತೆ. ಹೀಗಾಗಿ ಆ ಮಗು ತನ್ನ ಜೀವವನ್ನೇ ಕಳ್ಕೊಳ್ಳೋ ಚಾನ್ಸಸ್ ಕೂಡ ತುಂಬಾ ಇರುತ್ತೆ. ಹಾಗಾಗಿ ಈ ಪೋಕ್ಸೋ ಕಾಯ್ದೆಯ ಬಗ್ಗೆ ಸ್ವಲ್ಪ ಗಮನವನ್ನ ಹರಿಸಿ ಒಂದು ಕಾನೂನು ಅರಿವನ್ನ ಕೊಡಬೇಕು. ನಮ್ಮಲ್ಲಿ 11ರಿಂದ 17 ವರ್ಷದ ವರೆಗಿನ ಮಕ್ಕಳು ಅತಿ ಹೆಚ್ಚು ಗರ್ಭಾವಸ್ಥೆಯನ್ನು ಹೊಂದಿದ್ದಾರೆ. ನಮ್ಮಲ್ಲಿ 28,000ರಿಂದ 30,000 ಗರ್ಭಿಣಿಯರಿದ್ದಾರೆ. ಎಲ್ಲರೂ ಕೂಡ ಅಪ್ರಾಪ್ತ ವಯಸ್ಕರೇ. ಅದು ಎಲ್ಲ ಕೇವಲ 11 ವರ್ಷ, 12 ವರ್ಷ, 13 ವರ್ಷ, 14 ವರ್ಷದ ಮಕ್ಕಳು. ಕಾರಣ, ಈ ಗರ್ಭಾವಸ್ಥೆಯನ್ನು ಪಡೆಯೋದಕ್ಕೆ ಅವರಿಗೆ ಅರಿವು ಕಾರ್ಯಕ್ರಮ ಬೇಕು. ಅರಿವು ಕಾರ್ಯಕ್ರಮ ಅಂತಂದ್ರೆ ಅವರಿಗೆ ಏನಾದ್ರೆ ಏನಾಗುತ್ತೆ ಅನ್ನೋದು ಅರಿವೇ ಇರೋದಿಲ್ಲ. ಪ್ರೀತಿ ಪ್ರೇಮದ ಒಂದು ಸುಳಿವಲ್ಲಿ ಸಿಕ್ಕಿ ಆ ಮಕ್ಕಳು ತಮ್ಮನ್ನು ತಾವೇ ಬಲಿ ಕೊಟ್ಕೊಳ್ತಾರೆ. ಹಾಗಾಗಿ ಈ ಮಕ್ಕಳಿಗೆ ಅದರ ಬಗ್ಗೆ ನಾವು ಒಂದು ಅರಿವನ್ನ ಕೊಡಬೇಕು. ಹೇಗೆ ಅರಿವನ್ನ ಕೊಡಬೇಕು? ಪ್ರತಿಯೊಂದು ಯಾರ್ಯಾರ ಕರ್ತವ್ಯ, ಪ್ರತಿಯೊಬ್ಬ ಜನಸಾಮಾನ್ಯರ ಕರ್ತವ್ಯ. ಒಂದು ಮಗುವಿನ ರಕ್ಷಣೆಯ ಹೊಣೆ ನಮ್ಮೆಲ್ಲರ ಹೊಣೆ ಅಂತ ನಾವು ಭಾವಿಸಿದ್ರೆ ಖಂಡಿತವಾಗ್ಲೂ ಅಂತ ಮಕ್ಕಳಿಗೆ ನಾವು ನ್ಯಾಯವನ್ನು ಕೊಡಿಸಬಹುದು. ಯಾವುದೋ ಒಂದು ಮಗು ತಂದೆ ತಾಯಿಗೆ ನನ್ನ ಒಂದು ಕಿವಿ ಮಾತೇನೆಂದ್ರೆ, ಒಂದು ಮಗು ಪ್ರತಿ ತಿಂಗಳು ಋತುಮತಿ ಆಗ್ತಾಳೆ. ಆ ಋತುಮತಿ ಆಗದಿದ್ರೆ ಆ ಮನೆಯ ಒಂದು ಕ್ಯಾಲೆಂಡರ್ ನಲ್ಲಿ ಒಂದು ಡೇಟ್ ಅನ್ನ ಟಿಕ್ ಮಾಡಿ, ಆ ಮಗು ಆ ತಿಂಗಳು ಆಗ್ಲಿಲ್ವಾ ನೆಕ್ಸ್ಟ್ ಮಂತ್ ಅಲ್ಲಿ ಅದನ್ನ ಚೆಕ್ ಮಾಡಿ, ಯಾಕೆ ನನ್ನ ಮಗು ಆಗಿಲ್ಲ ಅಂತ ಹೇಳಿ ಡಾಕ್ಟರ್ಸ್ ಹತ್ರ ಕರ್ಕೊಂಡು ಹೋಗಿ. ಡಾಕ್ಟರ್ಸ್ ಹತ್ರ ಕರ್ಕೊಂಡು ಹೋದಾಗ ಅಲ್ಲಿ ಕೂಡ ಆ ಮಗು ಆಗಿಲ್ಲ ಅಂತಂತಂದ್ರೆ ಡಾಕ್ಟರ್ಗೆ ಹೇಳಿದಾಗ ಕೆಲವರು ಬಂದು ನಮ್ಮ ಹೇಳ್ತಾರೆ, ಮೇಡಮ್ ರಕ್ತಹೀನತೆ ಅಂತ ಹೇಳಿದ್ರು ಮೇಡಮ್, ನಾವ್ ಅದಕ್ಕೆ ಸುಮ್ಮನಾಗ್ಬಿಟ್ವಿ, ಆಮೇಲೆ ಹೋಗಿ ತೋರಿಸಿದ್ರೆ 5 ತಿಂಗಳು ಗರ್ಭಿಣಿ ಅಂತ ಹೇಳ್ತಾರೆ ಅಂತ. ಹಾಗಾಗಿ ಒಂದಲ್ಲ ಎರಡು ಡಾಕ್ಟರ್ ಬಳಿ ನೀವು ಕರ್ಕೊಂಡು ಹೋಗಿ ನಿಮ್ಮ ಮಕ್ಕಳನ್ನ ತೋರಿಸಿ. ಅಕಸ್ಮಾತ್ ಅಂತ ಸಮಯದಲ್ಲಿ ಮಗು ಏನಾದರೂ ಗರ್ಭಾವಸ್ಥೆಯಲ್ಲಿ ಇತ್ತು ಅಂತಂದ್ರೆ ಆ ಮಗುವಿಗೆ ಇಮಿಡಿಯೇಟ್ ಅಲ್ಲಿಂದ ನಾವು ಸರ್ಕಾರಿ ಆಸ್ಪತ್ರೆಯಲ್ಲಿ ಆ ಮಗುವಿಗೆ ಏನು ಬೇಕೋ ವೈದ್ಯಕೀಯ ಸೌಲಭ್ಯವನ್ನ ಕೊಡಿಸಿ ಆ ಮಗುವನ್ನ ಹುಷಾರು ಮಾಡೋ ಜವಾಬ್ದಾರಿ ನಮ್ಮದಾಗಿದೆ. ಆದರೆ ನನ್ನ ಉದ್ದೇಶ ಏನಂದ್ರೆ, ಗರ್ಭಾವಸ್ಥೆಗೆ ತಲುಪುವ ಮೊದಲೇ ಆ ಮಗುವಿಗೆ ಕಾನೂನು ಅರಿವು ಕಾರ್ಯಕ್ರಮವನ್ನ ಒಂದು ಕೊಟ್ಟು ಆ ಮಗುವನ್ನ ಆ ರೀತಿ ಆ ಹಂತಕ್ಕೆ ತಲುಪುವುದನ್ನು ತಡೆಗಟ್ಟುವುದೇ ನಮ್ಮೆಲ್ಲರ ಮುಖ್ಯ ಉದ್ದೇಶ ಆಗಿದೆ. ಸೊ ಹಾಗಾಗಿ ಇದಕ್ಕೆ ಏನು ಸಮಾಲೋಚನೆ ಅಗತ್ಯವಿದೆ, ಯಾರ ಜೊತೆ ಸಮಾಲೋಚನೆ ಮಾಡಬೇಕು? ಮುಖ್ಯವಾಗಿ ತಂದೆ ತಾಯಿಗಳು. ತಂದೆ ತಾಯಿಗಳು ನಿಗದಿತ ಸಮಯವನ್ನ ಆ ಮಗುವಿನ ಜೊತೆ ಕೊಟ್ರೆ, ಹಾಗೆ ಆ ಮಗು ಒಂದು ಮೊಬೈಲ್ ಅನ್ನ ತಗೊಂಡಿದೆ ಅಂದ್ರೆ ಆ ಮೊಬೈಲ್ ಅನ್ನ ಆ ಮಗು ಏನ್ ಮಾಡ್ತಾ ಇದೆ, ಯಾರ ಜೊತೆ ಮಾತಾಡ್ತಿದೆ, ಹಾಗೆ ಆ ಮೊಬೈಲಿನ ಉಪಯೋಗ ಏನ್ ಮಾಡ್ಕೊಳ್ತಿದೆ ಮಗು ಅಂತ ನೋಡ್ಬೇಕು. ಹಾಗೆ ತಂದೆ ತಾಯಿಗಳು ಮೊಬೈಲ್ ಅನ್ನು ಕೊಟ್ಟಾಗ ಆ ಮಗುವಿನ ಜೊತೆಯಲ್ಲೇ ಇರ್ಬೇಕು. ಹಾಗೆ ಈ ಕೆಲವು ಕೆಟ್ಟ ಮಗು ನೋಡ್ತಾ ಇದ್ದಾಗ ಆ ಒಂದು ವೆಬ್ ಚಾನೆಲ್ ಅಥವಾ ಏನಿರುತ್ತೆ ಅದಕ್ಕೆ ಪಾಸ್ವರ್ಡ್ ಅನ್ನು ಕೊಟ್ಟು ಕಂಪ್ಲೀಟ್ ಆಗಿ ತಂದೆ ತಾಯಿ ಮೊಬೈಲ್ ಅನ್ನ ಒಂದು ಲಾಕ್ ಅನ್ನ ಮಾಡ್ಬಿಟ್ರೆ ಮಕ್ಕಳಿಗೆ ಆ ಮೊಬೈಲ್ ಸಿಗೋದು ಕೂಡ ಕಡಿಮೆ ಆಗುತ್ತೆ. ಸೊ ಈ ರೀತಿ ಮಾಡಿದಾಗ ನಾವು ಒಂದಷ್ಟು ಮಕ್ಕಳನ್ನ, 100ಕ್ಕೆ 100 ಮಕ್ಕಳನ್ನ ತಡೆಗಟ್ಟೋದು ಸ್ವಲ್ಪ ಕಷ್ಟ ಸಾಧ್ಯ. ಆದ್ರೆ ಒಂದು 20ರಿಂದ 25 ಮಕ್ಕಳನ್ನ ನಾವು ಖಂಡಿತವಾಗಿಯೂ ಈ ಪೋಕ್ಸೋ ಕಾಯ್ದೆಯಡಿಯಲ್ಲಿ ಬರುವಂತಹ ಮಕ್ಕಳು ತೊಂದರೆ ಅನುಭವಿಸುವಂತಹ ಮಕ್ಕಳನ್ನ ನಾವು ತಡೆಗಟ್ಟಬಹುದು ಅನ್ನೋದು ನನ್ನ ಮುಖ್ಯ ಉದ್ದೇಶ.
Audio Jungle.